ಪುಟ್ಟ ಕಂದಮ್ಮಗಳು ಕೂಡ ಇದಕ್ಕೆ ಬಲಿಯಾಗುತ್ತಿದ್ದಾರೆ ಎಂಬುದು ದೊಡ್ಡ ಖೇದಕರವಾಗಿದೆ.
ಪ್ರತಿ ಮನಸ್ಸುಗಳಲ್ಲಿ ಪ್ರೀತಿ ಹುಟ್ಟಿ ಬರಬೇಕಾದರೆ ಎಲ್ಲರೂ ಕೂಡ ಡ್ರಗ್ಸಿನ ವಿರುದ್ಧ ಎದ್ದೇಳಿ ನಿಲ್ಲಬೇಕಾಗಿದೆ.
ಯಾವ ರೀತಿಯಲ್ಲಿ ಇವರನ್ನು ಕಾಲೇಜಿಗೆ ಕಳಿಸಬೇಕೆಂಬ ಭಾಳ ಒಂದು ದೊಡ್ಡ ಚಿಂತನೆಯಲ್ಲಿ ಇವತ್ತು ಮುಳುಗಿದಂಥ ಒಂದು ಸಮೂಹವಾಗಿದೆ. ಇವತ್ತು dakshinakannada ಜಿಲ್ಲೆಯ ಕಮಿಷನರಾದ ಅನುಪಮ್ ಅಗರ್ವಾಲ್ ಅವರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದ ಈ ಮಾದಕ ದ್ರವ್ಯದ ಜಾಲವನ್ನು ಪತ್ತೆ ಹಚ್ಚಿ ಯಶಸ್ವಿಯಾಗಿದ್ದಕ್ಕೆ ನಾನು ಎಲ್ಲ ಇವತ್ತು Karnataka Muslim Jamaat, SYS, SSF ಮತ್ತು ಹಾಗೂ ನಮ್ಮ dakshinakannada ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ವತಿಯಿಂದ ಇವತ್ತು ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಾವೆಲ್ಲರೂ ಬಂದು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸಿ ಇವತ್ತು ನಮಗೆ ಭಾಳ ಒಂದು ಖುಷಿಯ ದಿವಸ. ಯಾಕಂತ ಹೇಳಿದರೆ dakshinakannada ಜಿಲ್ಲೆಗೆ ಇವತ್ತೊಂದು ಹೆಮ್ಮೆ, ನಮಗೆಲ್ಲರಿಗೂ ಹೆಮ್ಮೆ ಇದೆ ಅನ್ನಿಸ್ತಾ ಇದೆ. ಯಾಕೆ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದ ಜಾಲವನ್ನು ಹಿಡಿದು ಇವತ್ತು ನಮ್ಮ dakshinakannada ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲೇ ಇದೊಂದು ಉತ್ತಮವಾದ ಕೆಲಸ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಅದೇ ರೀತಿ ಎಲ್ಲ ಇವನ್ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲರೂ ಅವರಿಗೆ ಶುಭವನ್ನು ಕೋರಿದ್ದಾರೆ ಮತ್ತು ಅಭಿನಂದನೆಯನ್ನು ಬಯಸಿದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ನಮ್ಮ dakshinakannada ಜಿಲ್ಲೆಯಲ್ಲಿ ಅತಿಯಾಗಿ ಇವತ್ತು ಮಾದಕ ದ್ರವ್ಯಕ್ಕೆ ನಮ್ಮ ಪ್ರತ್ಯೇಕವಾಗಿ ನಮ್ಮ ಹುಡುಗರು, ನಮ್ಮ ಯುವಕರು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ಇತರ ವಿದ್ಯಾರ್ಥಿಗಳು, ನಮ್ಮ ಎಲ್ಲರೂ ಇವತ್ತು ಈ ಒಂದು ಕೆಟ್ಟ ಜಾಲಕ್ಕೆ ಒಳಪಟ್ಟು ಇವತ್ತು ಅನೇಕ ಪೋಷಕರು ಇದನ್ನು ನೊಂದುಕೊಂಡಿದ್ದಾರೆ. ಯಾವ ರೀತಿಯಲ್ಲಿ ಇವರನ್ನು ಕಾಲೇಜಿಗೆ ಕಳಿಸಬೇಕೆಂಬ ಒಂದು ಭಾಳ ಒಂದು ದೊಡ್ಡ ಚಿಂತನೆಯಲ್ಲಿ ಇವತ್ತು ಮುಳುಗಿದಂಥ ಒಂದು ಸಮೂಹವಾಗಿದೆ ಇವತ್ತು. ಯಾಕಂತ ಹೇಳಿದ್ರೆ ಭಾಳಷ್ಟು ಜನ ಹುಡುಗರು ನಮಗೆ ಗೊತ್ತಾಗೋದಿಲ್ಲ ಯಾವ ರೀತಿಯಲ್ಲಿ ಈ ಮಾದಕ ದ್ರವ್ಯಕ್ಕೆ ಅವರು ಒಳಗಾಗಿ ಕೆಟ್ಟ ಚಟಕ್ಕೆ ಬಿದ್ದು ಏನು ಕೆಲಸ ಮಾಡ್ತಾರಂತೆ ಅವರಿಗೆ ಗೊತ್ತಿರೋದಿಲ್ಲ ಯಾವ ರೀತಿಯಲ್ಲಿ ಮಾಡ್ತಾರಂತೆ. ಅಂಥ ಒಂದು ಈ ಸ್ಥಿತಿಯಲ್ಲಿ ಒಂದು ದೊಡ್ಡ ಮಟ್ಟದ ಜಾಲವನ್ನು ಹಿಡಿದು ಇದು ಅನೇಕ ಯುವಕರನ್ನು ರಕ್ಷಿಸುವಲ್ಲಿ, ಇಂಥ ಕೆಲಸದಲ್ಲಿ ರಕ್ಷಿಸುವಲ್ಲಿ ಇವರು ಯಶಸ್ವಿಯಾಗಿದ್ದಾರೆ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಂಥ ಒಂದು ದೊಡ್ಡ ಒಂದು ಮಟ್ಟದ ಒಂದು ಜಾಲವನ್ನು ಹಿಡಿದದಕ್ಕೆ ಇವತ್ತು ನಮ್ಮ ಇದು ಅಭಿನಂದನೆ ಮಾತ್ರ ಅಲ್ಲ, ಸರ್ಕಾರ ಇವರಿಗೆ ಒಂದು ದೊಡ್ಡ ಮಟ್ಟದವನ್ನು ಗೌರವವನ್ನು ಕೊಡಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಎಲ್ಲರ ಕೂಗು ಈ ಒಂದು ಜಾಲವನ್ನು ಒಂದು ಬುಡ ಮಟ್ಟದಲ್ಲಿ, ಒಂದು ಕೆಳಮಟ್ಟದಲ್ಲಿ ಇವದನ್ನು ಸಂಪೂರ್ಣ ನಿರ್ನಾಮ ಮಾಡುವಲ್ಲಿ ಇವರು ಯಶಸ್ವಿ, ಇನ್ನು ಮುಂದಕ್ಕೆ ಇವರು ಯಶಸ್ವಿ ಆಗಬೇಕು ಮತ್ತು ಇವರಿಗೆ ಎಲ್ಲ ರೀತಿಯ ಸಹಕಾರಗಳು ನಮ್ಮ ಸರ್ಕಾರದಿಂದಾಗಲಿ ಮತ್ತು ಇವತ್ತು ಇವಲ್ಲಿನ ಸಾರ್ವಜನಿಕರಿಂದಲಾಗಲಿ ಇವರಿಗೆ ಸಂಪೂರ್ಣವಾಗಿ ಸಿಗಬೇಕು ಮತ್ತು ಇವರಿಗೆ ನಾವು ಕೊಡುವುದು ನಮ್ಮ ಕರ್ತವ್ಯ ಆಗಿದೆ. ಇಂಥ ನಿಟ್ಟಿನಲ್ಲಿ ಇವತ್ತು ನಾವು ಬಂದು ಇವರಿಗೆಲ್ಲರಿಗೆ ಇವತ್ತೊಂದು ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ.
ಸಮಾಜದ ಅತ್ಯಂತ ದೊಡ್ಡ ಸಾಮಾಜಿಕ ಪಿಡುಗಾಗಿರುವ ಈ ಮಾದಕ ದ್ರವ್ಯದ ಉಪಯೋಗ ಮತ್ತು ದುರುಪಯೋಗ ಎಲ್ಲ ಅರ್ಥದಲ್ಲೂ ಕೂಡ ಸಮಾಜಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತಿರುವ ಈ ಸಂದರ್ಭದಲ್ಲಿ ರಾಜ್ಯದ ಅತಿದೊಡ್ಡ ವಿದ್ಯಾರ್ಥಿ ಒಕ್ಕೂಟವಾದ SSF ಕಳೆದ ಹಲವಾರು ವರ್ಷಗಳಿಂದ ಪ್ರತಿಯೊಂದು ಕೇಂದ್ರಗಳಲ್ಲೂ ಕೂಡ ಮಾದಕ ದ್ರವ್ಯದ ವಿರುದ್ಧ ಜಾಗೃತಿ ಅಭಿಯಾನ ನಡೆಸ್ತಾ ಇದೆ. ಮಾತ್ರವಲ್ಲ, ಸರ್ಕಾರಗಳು ಅದೇ ರೀತಿ ಪೊಲೀಸ್ ಇಲಾಖೆಗಳೊಂದಿಗೆ ನಿರಂತರವಾಗಿ ಮನವಿ ಕೂಡ ಮಾಡ್ತಾ ಇದೆ. ಇದರ ವಿರುದ್ಧ ದೊಡ್ಡ ಒಂದು ಅಭಿಯಾನ ಮಾತ್ರವಲ್ಲ, ಇದನ್ನು ನಿಯಂತ್ರಣ ಮಾಡೋದು ಈ ಸಮಾಜದ ದೊಡ್ಡ ಒಂದು ಕೂಗು ಎಂಬ ಅರ್ಥದಲ್ಲಿ.
ಈಗಾಗಲೇ ಮಂಗಳೂರು CCB ಪೊಲೀಸರ ಈ ಬರೋಬ್ಬರಿ 75 ಕೋಟಿ ರು ಮೌಲ್ಯದ ಈ ಒಂದು MDM ಡ್ರಗ್ಸನ್ನು, ಈ ಒಂದು ಜಾಲವನ್ನು ಪತ್ತೆ ಹಚ್ಚಿದ್ದು ದೊಡ್ಡ ಶ್ಲಾಘನೀಯವಾಗಿದೆ, ಅಭಿನಂದನಾರ್ಹವಾಗಿದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಎಲ್ಲ ಸಂಬಂಧಪಟ್ಟ ಇಲಾಖೆಗಳು ಮತ್ತು ಅಧಿಕಾರಿಗಳನ್ನು, ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಅಭಿನಂದಿಸ್ತಾ ಇದ್ದೇವೆ. ಮಾತ್ರವಲ್ಲ, ಇದು ಸಮಾಜದ ಅತ್ಯಂತ ದೊಡ್ಡ ಬೇಡಿಕೆ ಕೂಡ ಆಗಿದೆ. ಇವತ್ತು ನಮ್ಮ ಪುಟ್ಟ ಕಂದಮ್ಮಗಳು ಕೂಡ ಇದಕ್ಕೆ ಬಲಿಯಾಗುತ್ತಿದ್ದಾರೆ ಎಂಬುದು ದೊಡ್ಡ ಖೇದಕರವಾಗಿದೆ. ಕಾಲೇಜು ಕ್ಯಾಂಪಸ್ಗಳು, ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಯಾವುದೇ ನಿಯಂತ್ರಣವಿಲ್ಲದೆ ಈ ಒಂದು ಜಾಲಗಳು, ಈ ಒಂದು ಮಾದಕ ದ್ರವ್ಯದ ಉಪಯೋಗಗಳು ನಿಯಂತ್ರಣವಿಲ್ಲದೆ ಸಾಗುತ್ತಿರುವ ಸಂದರ್ಭದಲ್ಲಿ ಪ್ರತಿಯೊಂದು ನಾಗರಿಕರು ಕೂಡ ಇದರ ವಿರುದ್ಧ ಈ ಜಾಗೃತಿ ಅಭಿಯಾನದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ಕಾನೂನು ಪಾಲಕರು, ಅದೇ ರೀತಿ ಪೊಲೀಸ್ ಇಲಾಖೆಯ ಸಂಬಂಧಪಟ್ಟ ಇಲಾಖೆಗಳ ಪ್ರಯತ್ನದೊಂದಿಗೆ ನಾವು ಕೂಡ ಕೈಜೋಡಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯದ ಅತಿದೊಡ್ಡ ವಿದ್ಯಾರ್ಥಿ ಒಕ್ಕೂಟವಾದ SSF ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮಕಾರಿಯಾದ ಅಭಿಯಾನವನ್ನು ಕೂಡ ನಡೆಸಲು ತೀರ್ಮಾನಿಸಿದೆ. ಈಗಾಗಲೇ SSFಗೆ ಸಾವಿರಾರು ಯೂನಿಟ್ಗಳು ಕಾರ್ಯಾಚರಣೆ ಮಾಡ್ತಾ ಇದೆ. ಈ ಪ್ರತಿಯೊಂದು ಯೂನಿಟ್ಗಳಲ್ಲೂ ಕೂಡ ಮಾದಕ ದ್ರವ್ಯದ ವಿರುದ್ಧ ಅತಿ ಶಕ್ತವಾದ ಹೋರಾಟ, ಅದೇ ರೀತಿ ವಿರೋಧಗಳು, ಅದೇ ರೀತಿ ಮಾದಕ ದ್ರವ್ಯದ ವಿರುದ್ಧ ದೊಡ್ಡ ಅಭಿಯಾನಗಳು ನಡೆಸಲು ನಾವು ತೀರ್ಮಾನಿಸಿದ್ದೇವೆ. ಎಲ್ಲ ಸಾರ್ವಜನಿಕರು, ಅದೇ ರೀತಿ ಪೊಲೀಸ್ ಇಲಾಖೆಗಳು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಸುನ್ನಿ ವಿದ್ಯಾರ್ಥಿ ಒಕ್ಕೂಟವಾದ SSFನ ಈ ಅಭಿಯಾನದೊಂದಿಗೆ ಸಂಪೂರ್ಣವಾಗಿ ಕೈಜೋಡಿಸಬೇಕೆಂದು ಈ ಸಮಯದಲ್ಲಿ ಪ್ರತ್ಯೇಕವಾಗಿ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಇತ್ತೀಚೆಗೆ ಮಂಗಳೂರಿನ CCB ಪೊಲೀಸರು ಭೇದಿಸಿದಂತಹ 75 ಕೋಟಿಯಷ್ಟು ಬರುವಂತಹ ಮೌಲ್ಯದ ಮಾದಕ ದ್ರವ್ಯಗಳನ್ನು ಪತ್ತೆ ಹಚ್ಚಿದಂತಹ ಈ ಸಂದರ್ಭದಲ್ಲಿ SYS, SSF ಹಾಗೂ ಕರ್ನಾಟಕ ಮುಸ್ಲಿಂ ಜಮಾತಿನ ವತಿಯಿಂದ ಎಲ್ಲ ರೀತಿಯ ಈ ಆಡಳಿತ ವರ್ಗಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಅದೇ ರೀತಿ ಪ್ರತಿಯೊಂದು ಮಹಲ್ಲಾಗಳಲ್ಲೂ ಕೂಡ, ಒಂದು ಮನೆಗಳಲ್ಲೂ ಕೂಡ ಆತಂಕಮಯವಾದ ವಾತಾವರಣ ತಲೆದೋರುತ್ತಾ ಇದೆ. ಒಂದೇ ತಂದೆ ತಾಯಿಗಳು ತನ್ನ ಮಗನೆಂದು ಹೇಳುವಂತಹ ಸಂದಿಗ್ಧ ಸನ್ನಿವೇಶ ಇಲ್ಲಿ ತಮ್ಮ ಮುಂದೆ ಇದೆ. ಕಾರಣ, ತನ್ನ ಮಕ್ಕಳು ಡ್ರಗ್ಸ್ಗೆ ಎಡಿಕ್ಟ್ ಆಗಿ ತಂದೆಯನ್ನು, ತಾಯಿಗಳನ್ನು, ಅದೇ ರೀತಿ ಸಹೋದರರನ್ನು ಕೂಡ ಗೌರವಿಸದ ರೀತಿಯಲ್ಲಿ ಮುಳುಗುತ್ತಾ ಇಂದಿನ ಸಮಾಜವನ್ನು ಕೆಡಿಸುತ್ತಿರುವಾಗ ಈ ಸಂದಿಗ್ಧ ಸನ್ನಿವೇಶದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಇಂತಹ ಈ ಡ್ರಗ್ಸ್ ವಿರುದ್ಧವಾದ ಕಾರ್ಯಾಚರಣೆಗಳು ನಡೆಸಬೇಕಿದೆ. ಆದ್ದರಿಂದ SSF, SYS ಇಂತಹ ಸುನ್ನಿ ಶಕ್ತಿಗಳು ನಡೆಸುವ ಸರ್ವ ಕಾರ್ಯಾಚರಣೆಗಳಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಎಲ್ಲ ಜನಾಂಗವೂ ಕೂಡ, ಮುಸ್ಲಿಮರು, ಹಿಂದೂಗಳು, ಕ್ರೈಸ್ತರು, ಸರ್ವ ಜನಾಂಗವು ಪ್ರೀತಿಯಿಂದ ಬದುಕಬೇಕಾದರೆ ಇಲ್ಲಿನ ಡ್ರಗ್ಸ್ ಮಾದಕ ದ್ರವ್ಯಗಳು ಇಲ್ಲಿಂದ ನಾಶವಾಗಬೇಕು. ಪ್ರತಿ ಮನಸ್ಸುಗಳಲ್ಲಿ ಪ್ರೀತಿ ಹುಟ್ಟಿ ಬರಬೇಕಾದರೆ ಎಲ್ಲರೂ ಕೂಡ ಡ್ರಗ್ಸಿನ ವಿರುದ್ಧ ಎದ್ದೇಳಿ ನಿಲ್ಲಬೇಕಾಗಿದೆ. ಕಾರಣ, ಪ್ರತಿಯೊಂದು ಹಂತದಲ್ಲೂ ಕೂಡ ಇಲ್ಲಿ ನಡೆಯುತ್ತಿರುವ ಎಲ್ಲ ಅಕ್ರಮಗಳು ಎಲ್ಲವೂ ಕೂಡ ಡ್ರಗ್ಸ್ ಮುಖಾಂತರವಾಗಿದೆ. ಎಲ್ಲರೂ ಕೂಡ ಮಾದಕ ದ್ರವ್ಯಗಳನ್ನು ಸೇವಿಸಿ ಪ್ರತಿಯೊಬ್ಬರನ್ನು, ಅನೇಕ ವ್ಯಕ್ತಿಗಳನ್ನು ಕೊಲೆ ಮಾಡುತ್ತಿರುವುದು, ಅತ್ಯಾಚಾರ ಮಾಡುತ್ತಿರುವ ಎಲ್ಲ ಸಂದಿಗ್ಧ ಸನ್ನಿವೇಶಗಳು ತಲೆದೋರುತ್ತಿರುವುದು ಇಂತಹ ಮಾದಕ ದ್ರವ್ಯದ ಕಾರಣವಾಗಿದೆ.